ಸದ್ಯಕ್ಕೆ ಧರ್ಮಸ್ಥಳ ಕ್ಷೇತ್ರದಲ್ಲಿ ನಡೀತಾ ಇರೋ ಉತ್ಖನನ ಕಾರ್ಯದ ಕಡೆಯೇ ಎಲ್ಲರ ಫೋಕಸ್ ಇದೆ. ಒಂಬತ್ತು ಗಂಟೆಯ ಮಹಾ ಎಕ್ಸ್ಕ್ಲೂಸಿವ್ ನಲ್ಲಿ ಒಂದಷ್ಟು ಸುದ್ದಿಯ ಜೊತೆ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಹನ್ನೊಂದನೇ ದಿನಕ್ಕೆ ಧರ್ಮಸ್ಥಳ ಶವಶೋಧ ಕಾರ್ಯ ಬಂದು ನಿಂತಿದೆ. ಹದಿನೈದನೇ ಪಾಯಿಂಟ್ನಲ್ಲೂ ಕೂಡ ಯಾವುದೇ ಅಸ್ಥಿಪಂಜರ ಇಲ್ಲಿವರೆಗೆ ಸಿಕ್ಕಿಲ್ಲ. ಕಲ್ಲೇರಿ ರಹಸ್ಯದಲ್ಲೂ ಅನಾಮಿಕನ ಶೋಧ ವಿಫಲ ಆಗಿದೆ. ಹದಿನೈದನೇ ಪಾಯಿಂಟ್ನಲ್ಲಿ ನಾಲ್ಕು ಕಡೆ ಕಾರ್ಮಿಕರು ಅಗದಿದ್ದಾರೆ. ಅನಾಮಿಕನ ಗಂಭೀರ ಆರೋಪವೂ ಅಲ್ಲಿ ವಿಫಲ ಆಯ್ತಾ? ಐದು ವರ್ಷದ ಬಾಲಕಿಯ ಯೂನಿಫಾರ್ಮ್ ಸಮೇತ ಬ್ಯಾಗಿನ ಸಮೇತ ಹೂತಿದ್ದೆ ಅಂತ ಈ ಅನಾಮಿಕ ಹೇಳಿದ್ದ. ನಾಲ್ಕು ಕಡೆ ಅಗದ್ರೂ ಕೂಡ ಅಸ್ಥಿಪಂಜರ ಪತ್ತೆಯಾಗಿಲ್ಲ. ಸ್ಪಾಟ್ ಹದಿನೈದು ಅಂತ ಎಸ್ಐಟಿ ಮಾರ್ಕ್ ಮಾಡಿತ್ತು. ಅದರ ಅಕ್ಕಪಕ್ಕ ಮತ್ತೆ ಮೂರು ಜಾಗ ಅಗದಿದ್ದಾರೆ. ಆದ್ರೂ ಯಾವುದೇ ಕಳೆಬರ ಪತ್ತೆಯಾಗಿಲ್ಲ. ಕಲ್ಲೇರಿ ಸಮೀಪ ಕಾಡಿನಲ್ಲಿ ಶವ ಹೂತಿದ್ದ ಉಲ್ಲೇಖ ಮಾಡಿದ್ದು, ಆ ಸ್ಥಳಕ್ಕೆ ಸ್ಪಾಟ್ ನಂಬರ್ ಫೈವ್ ಎ ಅಂತ ಮಾರ್ಕ್ ಮಾಡಿದ್ರು. ಅಸ್ಥಿಪಂಜರ ಸಿಗದಿದ್ದಕ್ಕೆ ಉಳಿದ ಎರಡು ಜಾಗಕ್ಕೆ ನಂಬರ್ ಇಲ್ಲ. ವೀಕ್ಷಕರೇ, ಕಳೆದ ಹನ್ನೊಂದು ದಿನಗಳಿಂದ ಇಡೀ ದೇಶದ ರಾಜ್ಯದ ಚಿತ್ತ ಇರೋದು ಧರ್ಮಸ್ಥಳ ಕ್ಷೇತ್ರದ ಅಸ್ಥಿಪಂಜರ ಹುಡುಕಾಟ, ಉತ್ಖನನ. ನಂಬರ್ ಆರರಲ್ಲಿ ಹೊರತುಪಡಿಸಿದ್ರೆ ಜಾಗಗಳಲ್ಲಿ ಅಸ್ಥಿಪಂಜರ ಸಿಕ್ಕಿಲ್ಲ. ಕಲ್ಲೇರಿಯ ಬಗ್ಗೆ ಬಹಳ ದೊಡ್ಡ ನಿರೀಕ್ಷೆ ಇತ್ತು. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್. ಕಂಟಿನ್ಯೂಸ್ ಇದರ ಫಾಲೋ ಅಪ್ ನಲ್ಲಿದ್ದಾರೆ. ಭರತ್ರಾಜ್, ನಿನ್ನೆ ಏನೇನೆಲ್ಲ ಬೆಳವಣಿಗೆ ಆಯ್ತು? ಕಲ್ಲೇರಿ ಬಗ್ಗೆ ಒಂದು ದೊಡ್ಡ ನಿರೀಕ್ಷೆ ಇತ್ತು, ಆದ್ರೆ ನಿನ್ನೆ ನಡೆದ ಬೆಳವಣಿಗೆ ಏನ್ ಸೂಚಿಸ್ತಾ ಇದೆ? ಎಸ್ I T ತಲೆಯಲ್ಲಿ ಏನ್ ಓಡ್ತಾ ಇದೆ ಈಗ?
ಭಾವನಾ, ಹೌದು, ಈಗಾಗಲೇ ಧರ್ಮಸ್ಥಳ ಶವಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಆಯಾಮಗಳಲ್ಲಿ ಪೊಲೀಸರು ಎಸ್ I T team ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಇನ್ನು ಕಲ್ಲೇರಿ ಘಟನೆ ಬಗ್ಗೆ ನಾವು ಉಲ್ಲೇಖ ಮಾಡ್ತಾ ಹೋದ್ರೆ, ಕಲ್ಲೇರಿ ಘಟನೆ ಅನ್ನುವಂಥದ್ದು ಇಡೀ ಪ್ರಕರಣದಲ್ಲಿ ಬಹಳ ಗಂಭೀರವಾದಂಥ ಪ್ರಕರಣ. ಯಾಕಂದ್ರೆ ಆತ ಎರಡ್ ಸಾವಿರದ ಹತ್ತರಲ್ಲಿ ಮೃತದೇಹಗಳನ್ನು ಒಂದು ಜಾಗದಲ್ಲಿ, ಪರ್ಟಿಕ್ಯುಲರ್ ಜಾಗದಲ್ಲಿ ಹೂತಿದ್ದೀನಿ ಅನ್ನುವಂಥದ್ದು ಮತ್ತು ಕಲ್ಲೇರಿ ಪೆಟ್ರೋಲ್ ಪಂಪ್ನಿಂದ ಸುಮಾರು ಐನೂರು ಮೀಟರ್ಗಳ ದೂರದಲ್ಲಿ ಹೂತಿಟ್ಟಿದ್ದೀನಿ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ತನ್ನ ದೂರಿನಲ್ಲಿ ಉಲ್ಲೇಖ ಮಾಡಿದ್ದ. ಆ ಕಾರಣದಿಂದಾಗಿ ಎಸ್ I T ಅದರ ಬಗೆಗೆ ಬಹಳ ಗಂಭೀರವಾದಂತಹ ಒಂದು ಕಣ್ಣನ್ನು ನೆಟ್ಟಿತ್ತು. ಹದಿಮೂರು ಜಾಗಗಳನ್ನು ಅಫಿಷಿಯಲಿ ನೋಟೆಡ್ ಮಾಡಿದ್ರು ಕೂಡ ಹದಿಮೂರರ ಹೊರತಾಗಿಯೂ ಕೂಡ ಮತ್ತಷ್ಟು ಜಾಗಗಳನ್ನು ಗುರುತಿಸುವ ನಿಟ್ಟಿನಲ್ಲಿ ಈಗ ಹದಿನೈದನೇ ಜಾಗವಾಗಿ ಕಲ್ಲೇರಿಯ ಆ ಜಾಗವನ್ನ ನೋಟ್ ಮಾಡಲಾಗಿದೆ. ಹಾಗಾಗಿ ಇದು ಕಲ್ಲೇರಿಯಿಂದ ಆತ ಹೇಳಿರುವಂತದ್ದು ಐನೂರು ಮೀಟರ್ ಆದ್ರೂ ಕೂಡ ಅದು ಬೋಳಿಯಾರ್ ಅನ್ನುವಂಥ ಜಾಗ ಸುಮಾರು ಒಂದು ಒಂದೂವರೆ ಎರಡು ಕಿಲೋಮೀಟರ್ಗಳ ದೂರದಲ್ಲಿರುವಂತದ್ದು. ಹಾಗಾಗಿ ಆ ಜಾಗದಲ್ಲಿ ನಿನ್ನೆ ಇಡೀ ದಿನ ಉತ್ಖನನ ಪ್ರಕ್ರಿಯೆಗಳನ್ನು ನಡೆಸಲಾಗಿದೆ. ಆತ ಆರಂಭದಲ್ಲಿ ಒಂದು ಪಾಯಿಂಟ್ ಅನ್ನ ಜಾಗವನ್ನ ಹೇಳಿರುವಂತದ್ದು. ಆ ಜಾಗದಲ್ಲಿ ಸುಮಾರು ಮೂರರಿಂದ ನಾಲ್ಕು ಅಡಿಗಳಷ್ಟು ಆಳದ ಗುಂಡಿಯನ್ನು ತೆಗೆಯಲಾಗಿರುವಂತದ್ದು. ಆದರೆ ಆ ಒಂದು ನಾಲ್ಕು ಅಡಿಗಳ ಗುಂಡಿ ತೆಗೆದ್ರು ಕೂಡ ಯಾವುದೇ ರೀತಿಯಾದಂತಹ ಅಸ್ಥಿಪಂಜರಗಳಾಗ್ಲಿ ಮೃತದೇಹಗಳಾಗ್ಲಿ ಪತ್ತೆ ಆಗಿಲ್ಲ. ಹಾಗಾಗಿ ಅದರ ಇನ್ನೊಂದು ಬದಿಯಲ್ಲಿ ಮತ್ತೊಂದು ಗುಂಡಿಯನ್ನು ಆತ ತೆಗಿಲಿಕ್ಕೆ ಹೇಳ್ತಾನೆ. ಆ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಕೂಡ ಗುಂಡಿ ತೆಗೆಯುವ ಪ್ರಕ್ರಿಯೆಗಳಾಯಿತು. ಆ ಜಾಗವನ್ನ ಫಿಫ್ಟೀನ್ ಎ ಅಂತ ಅವರು ನೋಟಿಫೈ ಮಾಡಿದ್ದಾರೆ. ಈ ಎರಡೂ ಜಾಗಗಳಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಅವಶೇಷಗಳು ಸಿಗದೇ ಇದ್ದಾಗ ಮತ್ತೆ ಉಳಿದ ಎರಡು ಕಡೆಗಳಲ್ಲಿ ಮತ್ತೆರಡು ಜಾಗಗಳನ್ನು ತೆಗೆಯುವಂತ ಪ್ರಕ್ರಿಯೆಗಳನ್ನ, ಗುಂಡಿ ಅಗೆಯುವ ಪ್ರಕ್ರಿಯೆಗಳನ್ನ ಮಾಡಲಾಗಿದೆ. ಒಟ್ಟು ನಾಲ್ಕು ಕಡೆಗಳಲ್ಲಿ ಇಂತಹ ಪ್ರಕ್ರಿಯೆಗಳನ್ನ ಒಂದೇ ಒಂದು ಜಾಗದಲ್ಲಿ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಅಸ್ಥಿಪಂಜರಗಳು ಪತ್ತೆ ಆಗದೇ ಇದ್ದು ಒಟ್ಟು ಇಡೀ ಪ್ರಕರಣ ಈಗ ಮತ್ತಷ್ಟು ಅನುಮಾನಗಳಿಗೆ ಕಾರಣ ಆಗಿದೆ. ಆ ಗಂಭೀರವಾಗಿರುವಂತದ್ದು, ಯಾಕಂದ್ರೆ ಕಲ್ಲೇರಿ ಪ್ರಕರಣ ಬಹಳ ಗಂಭೀರವಾಗಿರುವಂತದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪ್ರಕ್ರಿಯೆಗಳನ್ನು, ಅಂದ್ರೆ ಇವತ್ತಿನ ಆ ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಗೊಂದಲ ಇದೆ. ಯಾಕಂದ್ರೆ ಎಸ್ I T ಕಚೇರಿಗೆ ಬಹುತೇಕ ಅವರು ಹನ್ನೊಂದು ಹನ್ನೊಂದುವರೆ ಗಂಟೆ ಸುಮಾರಿಗೆ ಆಗಮಿಸ್ತಾರೆ. ಹನ್ನೊಂದುವರೆ ಗಂಟೆಯ ಸುಮಾರಿಗೆ ಅವರು ಆಗಮಿಸಿದ ಬಳಿಕ ಆ ಒಂದಷ್ಟು ಚರ್ಚೆಗಳಾಗುತ್ತೆ. ಚರ್ಚೆಗಳಾದ ನಂತರ ಇವತ್ತಿನ ಪ್ರಕ್ರಿಯೆಗಳನ್ನ ಏನು ನಡೆಸಬೇಕು ಅನ್ನುವಂಥದ್ರ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕಲಾಗುತ್ತೆ. ಹಾಗಾಗಿ ಇವತ್ತು ಆ ಇವತ್ತು ಮತ್ತೆ ಬೇರೆ ಜಾಗಗಳಿಗೆ ಹೋಗ್ತಾರಾ ಅಥವಾ ಕಲ್ಲೇರಿ ಸುತ್ತಮುತ್ತಲ ಅರಣ್ಯ ಪ್ರದೇಶಗಳಲ್ಲಿ ಈ ರೀತಿಯಾದಂತಹ ಪ್ರಕ್ರಿಯೆಗಳನ್ನು ನಡೆಸ್ತಾರ ಅನ್ನುವಂಥದ್ದನ್ನು ನೋಡಬೇಕು. ಯಾಕಂದ್ರೆ ಇದು ಆರಂಭಿಕ ಅಂದ್ರೆ ಇದು ಕಲ್ಲೇರಿಯಲ್ಲಿ ಆರಂಭ ಆದದ್ದಷ್ಟೇ. ಮೂರು ಜಾಗಗಳು ಪ್ರಮುಖವಾಗಿ ನೇತ್ರಾವತಿಯ ತಟ ಪ್ರದೇಶಗಳಲ್ಲಿ ಒಂದರಿಂದ ಎಂಟು ಆರಂಭದಲ್ಲಿ ಅದರಲ್ಲಿ ಹುಡುಕಾಟ ಪ್ರಕ್ರಿಯೆಗಳು ನಡೆಯಿತು. ಅದರ ಜೊತೆಗೆ ಅದು ಬಂಗ್ಲೆಗುಡ್ಡೆ ರಹಸ್ಯಕ್ಕೆ ತೆರೆದುಕೊಂಡಿತು. ಬಂಗ್ಲೆಗುಡ್ಡೆ ರಹಸ್ಯದಲ್ಲೂ ಕೂಡ ಒಂದಷ್ಟು ಜಾಗಗಳು, ಅಂದ್ರೆ ಅಫಿಷಿಯಲಿ ನೋಟ್ ಮಾಡಿದ ಜಾಗಗಳನ್ನು ಹೊರತುಪಡಿಸಿ ಕೂಡ ಬೇರೆ ಹೊಸ ಜಾಗಗಳನ್ನು ಗುರುತಿಸಿ ಅಲ್ಲಿಯೂ ಕೂಡ ಉತ್ಖನನ ಪ್ರಕ್ರಿಯೆಗಳನ್ನು ನಡೆಸಲಾಯಿತು. ಈಗ ನೇತ್ರಾವತಿ ತಟ ರಹಸ್ಯದ ಜೊತೆಗೆ ಬಂಗ್ಲೆಗುಡ್ಡೆಯ ರಹಸ್ಯದ ಜೊತೆಗೆ ಈಗ ಕಲ್ಲೇರಿ ರಹಸ್ಯವನ್ನ ತೆರೆದುಕೊಳ್ಳುವಂತದ್ದು ಮತ್ತು ಕಲ್ಲೇರಿ ರಹಸ್ಯವನ್ನ ಸಂಶೋಧನೆ ಮಾಡುವಂತ ನಿಟ್ಟಿನಲ್ಲಿ ಎಸ್ I T ಒಂದು ಇದನ್ನ ತನ್ನ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಯಾವುದೇ ಒಂದು ಪ್ರಕರಣಗಳಾಗಿರ್ಲಿ, ಆ ಪ್ರಕರಣಗಳಲ್ಲಿ ಒಬ್ಬ ದೂರುದಾರ ಬಂದು ಸಹ ದೂರು ಕೊಟ್ಟಂತ ಸಂದರ್ಭದಲ್ಲಿ ಬಹಳ ಗಂಭೀರವಾಗಿ ಆ ನಿಟ್ಟಿನಲ್ಲಿ ಆತ ವಿಚಾರಗಳನ್ನು ಹರಿಸಿದಂತ ಸಂದರ್ಭಗಳಲ್ಲಿ ಅದರ ಬಗ್ಗೆ ಗಮನ ಹರಿಸುವುದು ಒಂದು ಪಾರ್ಟ್ ಆದ್ರೆ, ಆ ಒಂದು ಪ್ರಕರಣದ ಬಗ್ಗೆ ಮುಂದೆ ಅದು ಏನಾದ್ರೂ ಸುಳ್ಳು ಅಂತ ಆದ್ರೆ ಅದನ್ನ ಕೂಡ ಎಸ್ ಐ ಟಿಗೆ ಸಾಬೀತುಪಡಿಸುವಂತ ಬಹಳ ದೊಡ್ಡ ಸವಾಲುಗಳಿದೆ. ಹಾಗಾಗಿ ಈ ಎರಡನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಆರಂಭಿಕವಾಗಿ ಆ ತನಿಖೆಯನ್ನು ಪೂರಕವಾಗಿ ಹೇಗೆ ನಡೆಸಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ, ಅದಕ್ಕೆ ಸಂಬಂಧಪಟ್ಟಂತ ಎವಿಡೆನ್ಸ್ಗಳನ್ನ ಉತ್ಖನನದ ಆರಂಭಗಳಲ್ಲಿ ನೋಡಬೇಕಾಗುತ್ತೆ. ಈಗಾಗಲೇ ಆ ಹದಿಮೂರನ್ನ ಹೊರತುಪಡಿಸಿ, ಅಂದ್ರೆ ಹದಿಮೂರರಲ್ಲಿ ಬಹಳ ಅನೇಕ ಸವಾಲುಗಳಿವೆ ಅನ್ನುವಂಥ ಕಾರಣಕ್ಕಾಗಿ ಹದಿಮೂರನ್ನ ಹೊರತುಪಡಿಸಿ ಬೇರೆ ಬೇರೆ ಜಾಗಗಳಲ್ಲಿ ಉತ್ಖನನದ ಪ್ರಕ್ರಿಯೆಗಳನ್ನು ನಡೆಸಲಾಗಿದೆ. ಈಗ ಆರಂಭಿಕ ಪ್ರಕ್ರಿಯೆಗಳ ಹಂತಗಳಲ್ಲಿ ಅನೇಕ ರೀತಿಯಾದಂತಹ ಸವಾಲುಗಳನ್ನು ಅವರು ತೆಗೆದುಕೊಂಡಿರುವಂತದ್ದು. ಹೀಗಾಗಿ ಮುಂದೆ ಇವತ್ತು ಯಾವ ಜಾಗವನ್ನ ಮತ್ತೆ ಉತ್ಖನನ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಆದ್ರೆ ಕಲ್ಲೇರಿ ರಹಸ್ಯ ಅನ್ನುವಂಥದ್ದು ಇಡೀ ಪ್ರಕರಣದಲ್ಲಿ ಬಹಳ ಗಂಭೀರವಾದಂತಹ ಪ್ರಕರಣ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಎಸ್ ಐ ಟಿ ತನ್ನ ತನಿಖೆಯ ಹಾದಿಯಲ್ಲಿ ಅದನ್ನ ಡ್ರಾಪ್ ಮಾಡುವಂತಿಲ್ಲ. ಯಾಕಂದ್ರೆ ಅದರಲ್ಲಿರುವಂತಹ ಆರೋಪಗಳು ಎರಡ್ ಸಾವಿರದ ಹತ್ತರಲ್ಲಿ ಒಂದು ಹತ್ತರಿಂದ ಹದಿನೈದು ವರ್ಷಗಳ ಒಳಗಿನ ಒಂದು ಶಾಲಾ ಬಾಲಕಿಯ ಸಾವಿಗೆ ಸಂಬಂಧಪಟ್ಟಂತದ್ದು. ಹಾಗಾಗಿ ಆಕೆಯ ಮೇಲೆ ಅತ್ಯಾಚಾರ ನಡೆದಿದೆ, ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯದ ಕುರುಹುಗಳಿದೆ, ಅದನ್ನ ನಾನು ಹೂತಿಟ್ಟಿದ್ದೇನೆ ಅನ್ನುವಂಥದ್ದನ್ನ ಆತ ಬಹಳ ಗಂಭೀರವಾಗಿ ಆತ ತನ್ನ ದೂರಿನಲ್ಲಿ, ಇಡೀ ದೂರನ್ನ ನಾವು ಅವಲೋಕನ ಮಾಡ್ತಾ ಹೋದ್ರೆ ಎಲ್ಲೂ ಕೂಡ ಒಂದು ಇಸವಿಯನ್ನ, ಪರ್ಟಿಕ್ಯುಲರ್ ಇಸವಿಯನ್ನ ಉಲ್ಲೇಖಿಸಿ ಆತ ದೂರನ್ನ ಕೊಟ್ಟಿಲ್ಲ. ಅದರ ಜೊತೆಗೆ ಒಂದು ಪರ್ಟಿಕ್ಯುಲರ್ ಆದ ಜಾಗವನ್ನ ಉಲ್ಲೇಖಿಸಿ ಕೂಡ ದೂರನ್ನ ಕೊಟ್ಟಿಲ್ಲ. ಹಾಗೆ ನೋಡಿದ್ರೆ ಇಡೀ ದೂರಿನಲ್ಲಿ ಆತ ಉಲ್ಲೇಖಿಸಿರುವಂತದ್ದು ಕಲ್ಲೇರಿಯ ಘಟನೆಯನ್ನ ಮತ್ತು ಎರಡು ಸಾವಿರದ ಹತ್ತರ ಇಸವಿಯನ್ನ. ಹಾಗಾಗಿ ಈ ಸಂದರ್ಭಗಳಲ್ಲಿ ಇದು ಕೇವಲ ಅಲ್ಲಿ ಅಗೆಯುವ ಪ್ರಕ್ರಿಯೆಗಳಿಗೆ ಮಾತ್ರ ಸ್ಟಾಪ್ ಆಗುದಿಲ್ಲ. ಈ ಸಂದರ್ಭದಲ್ಲಿ ಅಂದ್ರೆ ಎರಡು ಸಾವಿರದ ಹತ್ತರಲ್ಲಿ ಧರ್ಮಸ್ಥಳ, ಬೆಳ್ತಂಗಡಿ ಮತ್ತು ಉಜಿರೆ ಭಾಗದಲ್ಲಿ ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇದ್ದಂಥ ವಿದ್ಯಾರ್ಥಿನಿಯರು ಯಾರಾದ್ರೂ ನಾಪತ್ತೆ ಆಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಕೂಡ ಮಾಹಿತಿಗಳನ್ನ ಎಸ್ ಐ ಟಿ ಕಲೆ ಹಾಕಿದೆ. ಅದರ ಜೊತೆಗೆ ಸ್ಥಳ ಸ್ಥಳೀಯವಾಗಿ ಯಾರದಾದ್ರೂ ಮಕ್ಕಳು ನಾಪತ್ತೆಯಾದಂಥ ಬಗ್ಗೆ ವರದಿಗಳಿವೆ ಮತ್ತು ಸ್ಥಳೀಯವಾಗಿ ಇದರ ಬಗ್ಗೆ ಯಾವುದಾದ್ರೂ ಮಾಹಿತಿಗಳಿವೆ ಮತ್ತು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಸ್ಥಳೀಯವಾಗಿ ಎರಡು ಸಾವಿರದ ಹತ್ತರಿಂದ ಈವರೆಗೆ ಕಾರ್ಯನಿರ್ವಹಿಸ್ತಾ ಇರುವಂತಹ ಅಷ್ಟು ಕಾಲೇಜು ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ಎಸ್ ಐ ಟಿ ಕಲೆ ಹಾಕ್ತಾ ಇದೆ. ಯಾರಾದ್ರೂ ನಾಪತ್ತೆಯಾಗಿದ್ದರೆ, ಯಾವುದಾದ್ರೂ ಸಾವುಗಳಾಗಿದ್ದರೆ ಅವುಗಳ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕುವ ಕೆಲಸಗಳನ್ನ ದಾಖಲೆ ಕ್ರೋಢೀಕರಿಸುವ ಒಂದು ಸಮಿತಿ ಮಾಡ್ತಾ ಇರುವಂತದ್ದು. ಒಟ್ಟು ಕಲ್ಲೇರಿ ಘಟನೆ ಕೇವಲ ಉತ್ಖನನ ಪ್ರಕ್ರಿಯೆಗಳಿಗೆ ಮಾತ್ರ ಸ್ಟಾಪ್ ಆಗೋದಿಲ್ಲ, ದಾಖಲೆಗಳ ಸಂಗ್ರಹ ಮತ್ತು ಆ ದಾಖಲೆಗಳನ್ನು ಮುಂದಿಡುವ ಪ್ರಕ್ರಿಯೆಗಳು ಕೂಡ ಇದು ಬಹಳ ಗಮನಾರ್ಹವಾಗಿ ಎದ್ದು ನಿಲ್ಲುವಂತದ್ದು.
ಎಸ್, ವಾಪಸ್ ಬರ್ತೀನಿ ಭರತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.